ಊಟ ಉಂಡಾ?
ಹ್ಞೂ ಮಾಡಿದೆ, ಹೋಗಿ ನೀವು ಇಕ್ಸ್ಕೊಂಡಾಗಿ.
ಉಣ್ತೀನಿ ಉಣ್ತೀನಿ, ಸುಮ್ಕಿರು. ನೀನು ಕಾಪಿ ಗೀಪಿ ಏನು ಬೇಕು ಕೇಳ್ಬಿಟ್ಟು ಮಾಡ್ಸಂಗೆ ಕುಡಿಲೇ. ಅದನ್ನು ಮಾಡಿಲ್ಲ ಇದನ್ನು ಮಾಡಿಲ್ಲ ಅಂದ್ಬಿಟ್ಟು ದೂರ ಬೇಡ.
ನಾನ್ಯಾಕೆ ದೂರ ಮರೆಯ, ನಾನ್ಯಾಕೆ ದೂರನೇ? ನಾನು ಕೇಳಕ್ಕಿಂತ ಮುಂದಾಗೆ ಯಾರು ಮಾಡ್ಕೊಡ್ತಾರೆ ಕಣ್, ಸುಮ್ಕಿರಿ. ಏನಿಲ್ಲ ಕತೆ. ನೀವು ಯಾಕೆ ಹಿಂಗೆ ಕಾಯಿಲಾದಂಗೆ ಆಗಿದ್ದೀರಿ?
ಇನ್ನೇನವ, ಇನ್ನೇನು ಮನ್ಸು ನೆಮ್ಮದಿ ಇಲ್ದಾದ್ಮೇಲೆ ಇನ್ನೇನು ನಮ್ಮದು?
ನಿಮ್ಗೇನು ಗೂದಾಯ್ ಕಾಣಿತದ?
ಓ ಬಿಡು, ಬೂದೇನೇ ಆಯ್ಕೊಳ್ಳಿ ಬಿಡು ಅದಕ್ಕೆ. ಸುಮ್ಮನೆ ಏನು ಮಾತಾಡಿದ್ರು ಅಷ್ಟೇ ಕತೆ. ಏನು ನೀನು ಅನ್ನೋರ್ ಗತಿ ಇಲ್ಲ, ನಿನಗಂತೂ ಗಂಡ ಅನ್ನೋ ಪ್ರೀತಿ ಒಂದು ಚೂರು ಇಲ್ಲ.
ನಿನ್ಗೊಂಥರ ಸುಮಾನ, ನಾನೇ ಸಾಯ್ತಾ ಕುಂತೀನಿ, ನಿಮ್ದೊಂಥರ. ಅಲ್ಲ, ಏನು ಪ್ರೀತಿ ಮಾಡಬೇಕು?
ಹಂಗಲ್ಲ ಕಣಮಿ, ಆಪ್ರೇಷನ್ ಮಾಡಿಸ್ಕೊಂಡ್ರೆ ಯಾಕೆ ಹಿಂಗೆ ಹಠ ಮಾಡ್ತಾಯಿದ್ದೀನಿ ನೀನು? ಮಾಡಿಸ್ಕೋ, ಹಿಂಗೆ ಕೂತ್ಕೊಂಡಿದ್ರು ಚಂದವಾ. ಈಗ ಎಲ್ಲರೂ ಹೋಗ್ಬೇಕು ಬರಬೇಕು, ಅಚ್ಚುಕಟ್ಟಾಗಿ ಗಂಡು ಇರ್ತು ಹೋಗೋದ ಬರೋದ ಅಂತ ನಮ್ಗೆ ಆಸೆ ಇರಕ್ಕಿಲ್ವಾ? ಆಗಿದ್ದಾಯ್ತು, ಇಷ್ಟು ವರ್ಷ ನಾಯಿಗಳು ಕಚ್ಚಾಡಂಗೆ ಕಚ್ಚಾಡ್ಕೊಂಡು ಇವತ್ತು ನಿನ್ನ ಮೂಲೆ ಕುಂತಿರೋದ ನನಗೆ ನೋಡೋಕ್ಕಾಯ್ತಾ ಇಲ್ಲ. ಎಷ್ಟೋ ಸತಿ ನಾನೇ ಬೋದೀನಿ, ನಿನ್ನ ನೋಡ ಮುರ್ದಾಗ ಅಂತ ಕೂತ್ಕೊಬಿಟ್ರೆ ಸರಿ ಆಯ್ತದ ನೀನು ಅಂತ. ಇವತ್ತು ನಂಗೆ ನೋಡೋಕ್ಕಾಯ್ತಿಲ್ಲ ನಿನ್ನ ಈ ಪರಿಸ್ಥಿತಿಲಿ. ಆಪ್ರೇಷನ್ ಮಾಡಿಸ್ಕಲ್ಲ ಅಂದ್ರೆ ಹಿಂಗೆ ಹೊಟ್ಟೆ ಉರ್ಸ್ತೀರ ನೀನು? ನಮ್ನ ಏನು ಮಾಡಬೇಕು ಅನ್ಕೊಂಡಿದ್ದಿ? ಹಾಳಾದ ಬಡ್ಡಿ ಅದನ್ನ ಜನ್ಮ ಇರಬಾರ್ದು ಕಂದ್ಬಿಡು ನನ್ನ ಜನ್ಮ.
ಅಯ್ಯೋ ಸುಮ್ಮನಿರ್ ಮರೆಯ ನೀನು. ನಿನ್ನ ಅಮ್ಮ ನಿನ್ನ ಕಾಲ್ ಕಟ್ಕೊತೀನಿ, ಎದ್ರಕೆ ಕಣ್ ಮರೆಯ, ಎದ್ರಕೆ ನನಗೆ ಏನಾದ್ರು ಹೆಚ್ಚು ಕಮ್ಮಿ ಸತ್ತೋಗ್ಬಿಟ್ಟನು ಅಂತ.
ನೀನು ಒಳ್ಳೆ ಸತೈತೀನಿ ಸತೈತೀನಿ ಅಂತ ಡಾಕ್ಟ್ರು ಅಷ್ಟೊಂದು ಆಪಾಟಿ ಕೊಟ್ಟು ಕಾಸು ಕೊಟ್ಟು ಓದ್ಕೊಂಡಿರೋದು ಸಾಯಿಸ್ಬಿಡಕ ಇಲ್ಲ ರಾಯ್ಕಿಲ್ಲ ಅಂತ ಅನ್ನೋರು. ಇದೊಳ್ಳೆ ಸರಿ ಆಯ್ತು ಬಿಡು. ನನಗೆ ಆಸೆ ಕೂಲೆ ನಾನು ಇರ್ತಿ ಕರ್ಕೊಂಡು ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು ಅಂತ ಏನು ಆಗ್ಲಿ ನನ್ನ ನಾಯಿ ಕಚ್ಚಾಡಂಗೆ ಕಚ್ಚಾಡ್ಕೊಂಡು ಇನ್ಮೇಲೆ ಯಾರೋ ಚೆನ್ನಾಗಿರ್ಬೋದು. ಆಪ್ರೇಷನ್ ಮಾಡಿಸ್ಕೋ.
ಅಯ್ಯೋ ಕಾಣಕ್ಕಂತ ಹೋಗಪ್ಪ, ಏನು ಮಾಡಬೇಕು ಅಂತಾನೆ ಗೊತ್ತಾಗಕ್ಕಿಲ್ಲ ನನಗೆ. ನೀನೇನೋ ಹೇಳ್ತೀಯ, ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣ್ ಮರೆಯ, ಎದ್ರಕಾಯ್ತದ ನನಗೆ.
ಎದುರ್ಕೋಬೇಡ, ಸುಮ್ಮನೆ ಮಾಡಿಸ್ಕೊ ನೀನು. ನೋಡು ಪಾಪ ಮಹಾದೇವ ಅವ್ರ ಮಾವನಿಗೆಲ್ಲ ಹೇಳಿ ರೆಡಿ ಮಾಡ್ಸವನೆ. ಈಗ ಬರ್ನಿಲ್ಲ ಅಂದರೆ ಅವ್ರು ತಪ್ಪು ತಿಳ್ಕೊಳಕ್ಕಿಲ್ವಾ? ನೋಡು ನಾವು ಮಾಡಿಸ್ತೀವಿ ಅಂದ್ರೆ ಬರ್ನಿಲ್ಲ ಅಂತ. ನಿನ್ನೊಳೇದ್ಕಲ್ವ ಈಗ ಮಾದೇವ್ರ ಮಾವ ಹೇಳೋದು, ನಿನ್ನೊಳೇದ್ಕಲ್ವ ಪಾಪ. ಅವಮ್ಮ ಚೆನ್ನಾಗಿ ಓಡಾಡ್ಕೊಂಡು ಇರಲಿ ಅಂದ್ಬಿಟ್ಟು ಹಂಗಂತದೆ. ಅದನ್ನು ಉಳಿಸ್ಬೇಕು ತಾನೆ. ಏನು ಆಗಿಲ್ಲ ಕಲೆ, ನನ್ನ ಮೇಲೆ ನಂಬಿಕೆ ಇಡು. ಹಿಂಗೆ ಕುಂತ್ಕೊಂಡಾಗ ಎಷ್ಟು ದಿವ್ಸ ಅಂತ ಕೂತ್ಕೊಂಡಿಯೇ, ಸಾಯ ಗಂಟ್ಲು ಹಿಂಗೆ ಕೂತ್ಕೊಂಡು ಕಾಲ ಕಳೆಯೋಕೆ ಚಂದವಾ? ಅಲ್ಲಿಗೆ ಇಲ್ಲಿಗೆ ಅನ್ಕೊ ಸುತ್ತಾಡ್ಕೊಂಡು ಆರಾಮಾಗಿರ್ಬೋದು. ಯಾರ ಮಾತು ಕೇಳೋಲೇ ಇಲ್ಲ ನೀನು. ಯಾಕೆ ಕೇಳೋರು ಅಂತ ಅರ್ಥ ಮಾಡ್ಕೋಬೇಕು. ನಡಿ ಮಾಡಿಸ್ಕೊ ನಡಿ, ನಾನು ಬರ್ತೀನಿ ಹಾಸ್ಪಿಟ್ಲಿಗೆ. ಅದೇನಾದದು ಹಾಗೆ ಬಿಡ್ಲಿ, ನೋಡೋಕ್ಕಾಯ್ತದೆ ನಡಿಲೇ, ತಲೆಗೆಡ್ಸ್ಕೊಬೇಡ ನೀನು, ನಾನು ಇಲ್ವಲೇ.
ಆಯಿತು, ಕರ್ಕೊಂಡೋಗಿ ಮಾಡಿಸ್ ಮರೆಯ. ನೀನು ಹೇಳದ್ಮ ಇನ್ನೇನು, ಹೋದ್ರು ಒಂಟೆ ಒಲಿ ಹೆಂಗೋ ಮುತ್ತೈದೆ ಸಾವು ಸಿಕ್ತು ಅನ್ಕೊಂಡು ಸ್ವರ್ಗಕ್ಕೆ ಸೇರ್ಕೊತೀನಿ. ಆಯಿತು ಬಿಡು, ನೀನು ಇಷ್ಟು ಹೇಳದ್ಮೇಲೆ ಮಾಡಿಸ್ಕೊತೀನಿ ನಾನು ಆಪ್ರೇಷನ. ಹೋದ್ರ ಒಂಟೆ ಒಲಿ.
ಅಯ್ಯೋ ಏನು ಆಯ್ಕಿಲ್ಲಕ್ಕ ಸುಮ್ಕಿರ್ಲೇ, ಅವಳು ಬೇಡ, ನೀನು ಬೇಜಾರು ಮಾಡ್ಕೋಬೇಡ. ಏನು ಆಯ್ಕಿಲ್ಲಕ್ಕ ಸುಮ್ಕಿರು. ನಾವು ನಂಬಿರೋ ದೇವರು ನಮಗೆ ಮೋಸ ಮಾಡೋಕ್ಕಿಲ್ಲಕ್ಕ ಸುಮ್ಮನಿರು. ಎದ್ದು ಓಡಾಡ್ಲಿ ಅಂತ ನಾನು ಹೇಳ್ತಾ ಇರೋದು, ಸಾಯ್ಲಿ ಅಂತ ಹೇಳ್ತಾ ಇದ್ದಾನೆ ನಿನಗೆ. ಇದಕ್ಕೆ ಗಡಿಯ ನೀನು?
ಆಯ್ತು ಸುಮ್ಕಿರಿ, ನೀವೇ ಕಳ್ತಾ ಇದ್ದೀರಿ, ಅಳ್ಬೇಡಿ ಸುಮ್ಕಿರಿ. ಏನಿಲ್ಲ ಸುಮ್ಕಿರಿ ಮರೆಯ, ಏನೂ ಆಗಿಲ್ಲ, ಹುಷಾರಾಗಿ ಬರ್ತೀನಿ ಸುಮ್ಕಿರು, ಹುಷಾರಾಗಿ ಬರ್ತೀನಿ ಕತೆ. ಸುಮ್ಮನಿರು, ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ಹ್ಞೂ ಎಲ್ಲ ಹುಷಾರಾಯ್ತದಕ್ಕ ಸುಮ್ಕಿರು. ಆ ಭಗವಂತ ಹೆಂಗೆ ಮಾಡಬೇಕು ಮಾಡಲಿ, ಸುಮ್ಮನಿರು. ಮಾಡಿಸ್ಕೊತೀನಿ ನೀನು, ಈಗ ಯಾಕೆ ಕಳ್ತಾ ಇದೀಯೇ?
ಆಯಿತು, ಮಾದೇವ ಬಂದರೆ ಹಂಗನ್ನು ಮಾಡಿಸ್ಕೊತೀನಿ ಅಂದ್ಬಿಟ್ಟು.
ಹ್ಞೂ ಸರಿ ಸರಿ ಆಯಿತು, ಮಾಡಿಸ್ಕೊತೀನಿ ಬಿಡು, ಮಾಡಿಸ್ಕೊತೀನಿ ಬಿಡಪ್ಪ.
ಸರಿ ಆಯಿತು, ಅಲ್ಲಿ ತಗೊಂಡು ಹೊಟ್ಟು ಬರ್ತೀನಿ.
ಕಾಪಿ ಗೀಪಿ ಎಲ್ಲ ಬೇಕಾದ್ರೆ ಕೇಳ್ಬಿಟ್ಟು ಮಾಡಿಸ್ಕೊಂಡು ಕುಡಿ.
ಕೊಡ್ತಾರೆ ಕಣ ಹೋಗಿ, ನಾನು ಕೇಳಂಗೆ ಎಲ್ಲ ಮುಂದಾಗೆ ಕೊಡ್ತಾರೆ ಎಲ್ಲನೂ ಕತೆ. ನೀನೇ ತಲೆಗೆಡ್ಸ್ಕೊಬೇಡಿ, ನೀವು ಊಟ ಮಾಡಗ್ರಿ, ಹೋಗಿ ಊಟ ಮಾಡಗ್ರಿ.
ಮಾಡ್ತೀನಿ ಕ ಸುಮ್ಕಿರವ, ಮಾಡ್ತೀನಿ ಕ ಸುಮ್ಕಿರು. ಹ್ಞೂ, ಏನು ತಮ್ಮೇಗೌಡರು ಏನು ಹೇಳ್ಬಿಟ್ಟು ಹೋಯ್ತವ್ರೆ?
ಬೊವ್ವೈಲಿ ಮದೇವ ಬೈಲಿ.
ಏನಜ್ಜಿ?
ಅವ್ವ ನೋಯಿಸಕ್ಕಿಲ್ಲ ಅಲ್ವ ಮಗ ಆಪ್ರೇಷನ್ ಮಾಡ್ಬೇಕಾರೆ?
ಅಯ್ಯೋ, ಎಂತೇನು ವಯಸ್ಸಾರು ಇಂಜೆಕ್ಷನ್ ಕೊಡ್ತಾರೆ ಕ ಸುಮ್ಕಿರಜ್ಜಿ. ಇಂಜೆಕ್ಷನ್ ಮಾಡಿಬಿಟ್ಟು ನಿನ್ಗೆ ಗೊತ್ತೇ ಆಗಿಲ್ಲ, ಮಾಡ್ತಾರೆ ಆಪ್ರೇಷನ್. ಓ, ನಿನ್ಗೆ ಗೊತ್ತಾಗಂಗೆ ಕೂದಾಕ್ಬಿಟ್ಟಾರ ಹಂಗಾರೆ. ಎಲ್ಲ ಇದು ಮಾಡಕ್ಕಿಲ್ಲ ಕಣ್ ಸುಮ್ಕಿರು.
ಸರಿ ಕಣ್ ಮಗನೆ, ಆಯಿತು ಬಿಡತ್ತಾಗೆ. ಹ್ಞೂ ಮಾಡಿಸ್ಕೊತೀನಿ. ಹಂಗನು ನಿಮ್ಮ ಮಾವನಿಗೆ ನಮ್ಮ ಅಜ್ಜಿ ಒಪ್ಕೊಳದೆ ಮಾಡಿಸ್ಕೊಳದೆ ಅಂತ ಅಂದ್ಬಿಟ್ಟು.
ನೋಡ್ದ, ನಾವೆಲ್ಲ ಹೇಳೋದು ಕೇಳಲಿಲ್ಲ. ಹಾಂ, ನಿನ್ ಗಂಡ ಹೇಳ್ದ ತಕ್ಷಣ ಒಪ್ಕೋತೀಯಲ್ಲ ನೀನು, ಎಂತ ಹೇಳಿರ್ಬೇಕು ನೀನು?
ಅಯ್ಯೋ ಆಳದ ಮುಖ ಹತ್ಬಿಡ್ತು ಕಣವ ನಿಮ್ಮ ತಾತ, ಹತ್ಬಿಡ್ತು. ಹ್ಞೂ ಏನು ಮಾಡಿಯೇ ಬಿಡತ್ತಾಗೆ. ಅಯ್ಯೋ ಹೋದ್ರು ಹೋಗೋದತ್ತಾಗೆ, ಇನ್ನೇನು ಮಾಡಿಯೇ?
ಆತೆ ಸಾಕು, ಸಾಯ್ತೀನಿ ಸಾಯ್ತೀನಿ ಅನ್ಬೇಡ, ಒದ್ ಸಾಯ್ತು ಹಾಕ್ಬಿಡ್ತೀನಿ ನೀನ. ಏನು ಹಾಕಿಲ್ಲ ಅಂತ ಹೇಳ್ತಾ ಇಲ್ವಾ ಸುಮ್ಕಿರು, ಹಾಗಾದ್ರೆ ನಮ್ಗೇನು ಗೊತ್ತಿಲ್ಲ ಅಲ್ವಾ?
ಸರಿ ಬಿಡು, ಹಂಗೆ ಅನ್ನಕ್ಕಿಲ್ಲ ಬಿಡ್ಲ, ಬೈಬೇಡ ಬಿಡು, ಏನು ಅಣಿ ಮಾಡ್ಕೋ. ಹ್ಞೂ ಹೋಗದ.
ಸರಿ ಸರಿ ಇರು, ಆಯಿತು, ಈಗಲೇ ಫೋನ್ ಮಾಡ್ತೀನಿ ಮಾವನಿಗೆ. ಹಲೋ ಹಲೋ, ಹೇಳು ಮದೇವ್. ಮಾವ ಬ್ಯುಸಿ ಇದ್ದೀರಾ? ಆ ಥರ ಏನು ಬ್ಯುಸಿ ಇಲ್ಲ, ಮನೇಲಿ ಇದ್ದೀನಿ ಹೇಳು. ಅದೇ ಮಾವ, ಅಜ್ಜಿಗೆ ಆಪ್ರೇಷನ್ ಮಾಡ್ಸೋಕ್ಕೆ ಹೇಳಿದ್ವಲ್ಲ, ಯಾವಾಗ ಕರ್ಕೊಬರೋದು ಅಂತ. ಓ, ಒಪ್ಕೊಂಡ್ರು ಅಜ್ಜಿ? ಹೇಗೂ ಬಿಡಪ್ಪ, ಒಪ್ಕೊಂಡಿದ್ದಾರಾ ಮಾವ? ಒಪ್ಕೊಂಡ್ರು. ಹೇಗೋ ಬಿಡಪ್ಪ, ಒಪ್ಕೊಂಡಿದಾರಲ್ಲ, ನೀನು ಕರ್ಕೊಬಂದ್ಬಿಡು, ಸಂಜೆನೇ ಕರ್ಕೊಂಡೋಗಿ ಅಡ್ಮಿಟ್ ಮಾಡೋಣ. ಎಲ್ಲ ನಾರ್ಮಲ್ ಆಗಿದ್ರೆ ನಾಳೆ ಬೆಳಿಗ್ಗೆ ಆಪ್ರೇಷನ್ ಮಾಡ್ತಾರೆ. ಹಾಂ ಸರಿ ಸರಿ ಮಾವ ಆಯಿತು. ಅದಕ್ಕೆ ಮಾಡಿದೆ ಮಾವ. ಸರಿಯಪ್ಪ ಆಯಿತು, ಕರ್ಕೊಂಬಾ ಪಾಪ, ಒಳ್ಳೇದಾಗಲಿ ಮಾವ. ಅದೇ ಅಜ್ಜಿ ಭಾಳ ಹೆದರ್ಕೊಬಿಟ್ಟದೆ. ಅಯ್ಯೋ, ಭಯ ಪಡೋದೇನಿದೆ ಇದರಲ್ಲೆಲ್ಲ? ಭಯ ಪಡೋದೇನೂ ಇಲ್ಲ. ಅವ್ರು ತುಂಬ ನನಗೆ ತುಂಬ ಆಪ್ತರು, ಹಾಗೆಯೇ ತುಂಬ ಒಳ್ಳೆ ಡಾಕ್ಟರ್ ಸರ್ಜನ್ ಅವರು, ಏನು ಪ್ರಾಬ್ಲಮ್ ಇಲ್ಲ. ನೀನು ಬಪ್ಪ, ನೀನು ಕರ್ಕೊಂಡು ಸರಿಯಾಗುತ್ತೆ, ಏನಿಲ್ಲ, ನೀನು ವರಿ ಮಾಡ್ಕೋಬೇಡ. ನಾನು ಅವ್ರ ಹತ್ರ ಮಾತಾಡಿದ್ದೀನಿ ಮಾದೇವ್, ನೀನು ತಲೆಗೆಡ್ಸ್ಕೋಬೇಡ, ನೀವು ಅಜ್ಜಿ ಕರ್ಕೊಂಡು ಬಾ, ಸರಿನಾ? ಹ್ಞೂ ಸರಿ ಮಾವ ಆಯಿತು. ಸರಿನಪ್ಪ, ಮಕ್ಕಳೆಲ್ಲ ಹೇಗಿದ್ದಾರೆ? ರಶ್ಮಿ ಹೇಗಿದ್ದಾಳೆ? ಮನೇಲೆಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಮಾವ, ಎಲ್ಲ ಚೆನ್ನಾಗವ್ರೆ. ಸರಿನಪ್ಪ ಆಯಿತು. ಹ್ಞೂ ಇಡ್ಲಾ? ಹಾಂ ಸರಿ ಮಾವ ಆಯಿತು. ಹ್ಞೂ ನಾವು ಹೊರಡ್ತೀವಿ ಮಧ್ಯಾಹ್ನ ಮೇಲೆ. ಸರಿ ಸರಿ ಆಯಿತು, ಬಾ ಮಾದೇವ್.
ಏನಂತಪ್ಪ, ಏನಂದ್ರು?
ಏನಂದ್ರು ಕರ್ಕ ಬನ್ನಿ ಅಂತ ಅಂದ್ರು ಕತೆ. ನಡಿ ಹೋಗದ ಮತ್ತೆ.
ಯಾರ್ಯಾರು ಹೋಗದವ?
ಅವ್ವ ಬರಲಿ, ಇನ್ಯಾರು ದೊಡ್ಡಜ್ಜಿ ಬರಲಿ, ಸಾಕಲ್ವಾ?
ಅಯ್ಯೋ ನಿಮ್ಮಯ್ಯ.
ಅಯ್ಯ ಈಗಲೇ ಏನು ಮಾಡೋಕ್ಕೆ, ನಡಿ, ಆಪ್ರೇಷನ್ ಆದಮೇಲೆ ಬೇಕಾದ್ರೆ ಬರ್ತದಂತೆ. ಈಗ ಅಮ್ಮನ ಕರ್ಕತ್ತೀನಿ, ಅಜ್ಜಿ ಬರಲಿ ಅಂತೆ.
ಸರಿ ಆಯಿತು ಕಣಪ್ಪ, ಆಯಿತು ನಡಿ. ಏನಪ್ಪ ಏನು ಮೊಮ್ಮಗನೂ ಅಜ್ಜಿನೂ ಭಾಳ ಮಾತಾಡ್ತಾ ಇದ್ದೀರಲ್ಲ?
ನೋಡವ್ವ, ನಿನ್ನ ತಂಗಿಯ ಗಂಡ ಹೇಳಿರೋದಕ್ಕೆ ಆಪ್ರೇಷನ್ ಮಾಡಿಸ್ಕೊಳಕ್ಕೆ ಒಪ್ಕೊಂಡವಳೆ.
ಹಾಂ ಒಪ್ಕೊಂಡು? ಓಹೋ ಇದೇನು ವಾಸ ಸುದ್ದಿ? ಅಯ್ಯೋ ಅಕ್ಕ, ನಿಮ್ಮ ಐದು ಅಳ್ತಾ ಕುಂತಿತ್ತು ಕನಕ, ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಂತ. ಅಯ್ಯೋ ಬಿಡತ್ತಾಗೆ, ಪಾಪ ಅವ್ರ ಕಣ್ಣಲ್ಲೂ ಕಣ್ಣೀರು ಹಾಕೋದ್ಮೇಲೆ ಇನ್ನೇನಾಕತ್ತಾಗೆ, ಅತ್ತಾಗ ಮಾಡಿಸ್ಕೊಬಿಡ್ತೀನಿ.
ನೋಡಜ್ಜಿ ನೋಡು, ನಾವೆಲ್ಲ ಕಣ್ಣೀರು ಹಾಕೋದು ಕಂಡು ಬರ್ಲಿಲ್ಲ, ಗಂಡ ಅಂದ ತಕ್ಷಣ ಹೆಂಗೆ ಕರ್ಗೋದ್ಲು ಅಂತ.
ಅಯ್ಯೋ ಹೆಂಗೋ ಬಿಡಪ್ಪ, ಹೆಂಗೋ ಒಪ್ಕೊಂಡಲ್ಲ ಅಷ್ಟೇ ಸಾಕು. ಹ್ಞೂ
ಅದಕ್ಕೆ ಮಾವನ್ ಫೋನ್ ಮಾಡಿದೆ, ಈಗ ಬಂದ್ಬಿಡಿ ಸಂಜೆ ಮೇಲೆ ಅಡ್ಮಿಟ್ ಆದರೆ ಅವೇನೋ ಚೆಕಪ್ ಮಾಡ್ತಾರೆ, ಅವೆಲ್ಲ ನಾರ್ಮಲ್ ಆಗಿದ್ರೆ ನಾಳೆ ಬೆಳಿಗ್ಗೆನೇ ಆಪ್ರೇಷನ್ ಮಾಡ್ತಾರಂತೆ, ಅದಕ್ಕೆ ಬಂದ್ಬಿಡಿ ಅಂತ ಅಂದರು ಕಣಜ್ಜಿ.
ಸರಿ ಕಣಪ್ಪ, ಮತ್ತೆ ಹೋಗು, ಅವನ್ ಬರೋಕೆ ಕೇಳು, ಸ್ಯಾಲೆ ಗೀಲೆ ರಾವಕ್ಕೆ ಅವೆಲ್ಲ ಹಾಕೊಳ್ಳಿ ಬ್ಯಾಗ್ಗೆ, ಹೋಗಾಯ್ತದೆ.
ಅದಕ್ಕೆ ಈಗ ಅವ್ವನುವೆ ನೀನು ಬಂದ್ಬಿಡು ಜೊತೆಗೆ, ನಾನು ಇರ್ತೀನಲ್ಲ ಸಾಕಲ್ವ, ಇನ್ಯಾರ ಇನ್ನೇನು ಮಾಡಕ್ಕೆ?
ಬ್ಯಾಡ್ಕತ್ ಹೋಗಿ ಅಲ್ಲವ, ಅಲ್ಲ ಹಾಸ್ಪಿಟ್ಲಲ್ಲಿ ಮಕ್ಕ ಇರಕ್ಬಿಟ್ಟಾರ, ಎಲ್ಲೋ ಒಬ್ರು ಪೇಷಂಟ್ ತಗೊಂತಾರೆ, ನಾನು ನಿಮ್ಮ ಅವ್ವನು ಸಾಕೋಕನ ಬಿಡು, ಇನ್ಯಾರು ಬೇಡ ಕತೆ.
ಸರಿ ಸರಿ, ಮತ್ತೆ ಅವ್ನು ಬರೋಕೆ ಹೇಳ್ತೀನಿ, ಅದೇನು ರೆಡಿ ಮಾಡ್ಕೊಳ್ಳಿ.
ಉಂಕನ ಹೇಳಪ್ಪ, ಉಂಕನ ಹೇಳು, ಫೋನ್ ಮಾಡು, ಇಲ್ಲಾಂದ್ರೆ ಹೋಗಿ ಹೇಳ್ಬಿಟ್ಟೆ ಬಂದ್ಬಿಡೋಗು. ನಿಮ್ಮ ಅಪ್ಪನಿಗೆ ಹೇಳ್ಬಿಟ್ಟಗೆ ಉಂಡದ.
ಹ್ಞೂ ಸರಿ ಸರಿ ಆಯಿತು ತಡಜಿ. ಮತ್ತೆ ಹೋಗ್ಬಿಟ್ಟು ಅಲ್ಲಿಗೆ ಅಪ್ಪನಿಗೆ ಹೇಳ್ಬಿಟ್ಟು ಅವ್ನು ಕರ್ಕೊಬತ್ತೀನಿ. ಸ್ನಾನ ಮಾಡಬೇಕು ಮಾಡಿದಿರೋ?
ಆ ಥರ ಊದ್ಲಲ್ಲ ನಿಮ್ಮ ಅವನೇ, ತಿರ್ಗಿ ಏನು ಮಾಡಕ್ಕೆ? ಎಲ್ಲರೂ ನೀರು ಇಕ್ಕೊಂತೀವಿ ಇವತ್ತು. ತಿರ್ಗಿ ಯಾರು ಏನಿಲ್ಲ ಕತೆ, ಉಂಡದೇ ಕತೆ. ಬರೋಗು ಮತ್ತೆ.
ಸರಿ, ಮತ್ತೆ ಅಪ್ಪನಿಗೆ ಹೇಳ್ಬಿಟ್ಟು ಬರ್ತೀನಿ ತಡೀರಿ.
ಇಲ್ಲ, ದುಡ್ಡ ನಡಿ ಬ್ಯಾಂಕಲ್ಲಿ ತಗೊಳ್ಳಿವಂತೆ ಆಪ್ರೇಷನ್ಗೆ. ಅದೆಷ್ಟಾದದು ದೊಡ್ಡ ಹಾಸ್ಪಿಟ್ಲು ಅಂತೀಯೇ. ಅದು ಯಾಕಪ್ಪ ನಿಮ್ಮ ಮಾವನ ಕೈ ಖರ್ಚು ಮಾಡ್ಸೋ ಸರಿಯಾ? ಏನೋ ಒಳ್ಳೆ ಹಾಸ್ಪಿಟ್ಲ್ ಹುಡುಕಿ ಕೊಟ್ಟವ್ರೆ. ಬೇಡ ಬೇಡ, ನಡಿ ಬ್ಯಾಂಕ್ ಹೋಗ್ಬಿಟ್ಟು ದುಡ್ಡು ತಗೊಂಡು ಹೋಗಕ್ಕಾಯ್ತದಂತೆ.
ನಿನ್ನ ದುಡ್ಡು ಯಾರು ಕೇಳಿದ್ರು ಸುಮ್ಮ ಕೂತ್ಕೊಂಡು ನೀನು ಬೆಳಕ ಸುಮ್ಕಿರಜ್ಜಿ, ನೋಡ್ಕೊತೀನಿ ನಡಿ. ನಿನ್ಗೆ ಯಾಕೆ ದುಡ್ಡು ವಿಷಯ? ಹಾಂ, ನೀನು ಆಪ್ರೇಷನ್ ಮಾಡ್ಸ್ಕೊಳ್ ಕಲಿ ಸಾಕು.
ಅಯ್ಯೋ ಹಂಗಲ್ಲ ಕಣ, ನಿನ್ಗೆಲ್ಲಿ ಬಂದದು?
ನಿನ್ಗೆ ಯಾಕೆ ಸುಮ್ಮ ಬಾಯಿ ಮುಚ್ಕೊಂಡು ನಡಿಗ ನೀನು? ದುಡ್ಡು ಕಾಸು ಬಗ್ಗೆ ನೀನು ತಲೆಗೆಡ್ಸ್ಕೊಬೇಡ, ಸರಿಯಾ?
ನಡ್ಲೆ, ಆಮೇಲೆ ಬಂದ್ಮೇಲೆ ಬೇಕಾದ್ರೆ ತೆಗೆದು ಕೊಡಿವೆ, ಎಷ್ಟು ಖರ್ಚಾದ ನೋಡ್ಕೊಂಡು ಹೋಗ್ ಮಗ ಹೋಗು. ಅದೇನು ಕರ್ಕೊಬರ್ಗ ಉಣ್ಣ ಅತ್ತ ಗೊತ್ತಲಂತ ಉಂಡದ.
ಹ್ಞೂ ಸರಿ ಸರಿ ಆಯಿತು, ಕರ್ಕೊಬತ್ತೀನಿ, ಉಂಡಕ್ಕಾಯ್ತದೆ.
ಅಯ್ಯೋ ಪಾಪ, ಕಾಸಿದ್ದದ ಇಲ್ವೋ ಅಂತ ಕನಕ, ಎಲ್ಲ ಹಾಕು ಅವನೇ ಮಾಡ್ಬೇಕು. ಎಲ್ಲಿ ಬಂದದು ಕಾಸು? ಹೇಳಿದ್ರೆ ಕೇಳನೆ ಹೊಲ್ದಲ್ಲ. ಬ್ಯಾಂಕಲ್ಲಿ ಸೈನ್ ಹಾಕ್ಬಿಟ್ಟು ಒಂದು 10 ಲಕ್ಷ ಎತ್ಕೊಟ್ಬಿಟ್ಟಿದ್ರೆ ಯಾತ್ಕಾರ ಖರ್ಚು ಪರ್ಚು ಆಗೋದು. ಬೇಡ ಬೇಡ ಬಿಲ್ಕುಲ್ ಅಂತದಲ್ಲ. ಬರು ನಡಿ ಹಾಸ್ಪಿಟ್ಲಿಂದ ಕೊಡಿವಂತ ಎತ್ತಿ ತಕಪ್ಪ, ಖರ್ಚು ಮಾಡಿದ್ದೀರಾ ಮಡಿಕೊಂಬಗ್ನಿ ಅಂತ ಕೊಡಿವೆ. ಒಂದು ನಡಿ ಹಾಸ್ಪಿಟ್ಲಿಂದ ಬರುವೆ, ಹುಷಾರಾಯ್ತು ಯಾಕಂದ್ರೆ ನಡಿ, ಎದ್ರಕಬೇಡ ನೀನು. ನನ್ನ ಮಗನ ಹೆಸ್ರಿಗೆ ಹೊಲ ಒಂದು ಮಾಡ್ಬಿಟ್ಟಿದ್ರೆ ನನ್ನ ನೆಮ್ಮದಿ ಆಗೋನು ಕನಕ. ತೊಡಗಲಿ ಈಗ ಭಾಳ ಮನ್ಸಲ್ಲಿ ವಿಸಕ್ ತುಂಬ್ಕೊಬಿಟ್ಟವಳೆ, ಇನ್ನು ಪಾಲು ಗೀಲು ಅಂತ ಬಂದ್ಬಿಟ್ಟವಳು ಅಂತ. ಅಯ್ಯೋ ಎಂತೆ ಪಾಲು ಬಂದಳು ನಡಿ ಕತೆ. ಪಾಲು ಕೊಡಕ್ಕೆ ಇಲ್ಲೇನು 70 ಎಕರೆ ಮಡಗಿದೀಯಾ ಪಾಲು ಕೊಡಕ್ಕೆ ಅವಳಿಗೆ? ಅದು ಹೆಂಗೆ ಬಂದವಳು? ಬತ್ತಾಳೆ ಬತ್ತಾಳೆ, ಈಗ ಭಾಳ ಕೆದ್ರಕೊಬಿಟ್ಟವಳೆ. ಗೊತ್ತಾಗೋಯ್ತದೆ ಎಲ್ರಿಗೂ, ಉಗಿಸ್ಬಿಟ್ಲಲ್ಲ ನಮ್ಮ ಅವ್ವ ಅಂದ್ಬಿಟ್ಟು. ನೋಡ್ಕೊ ಈಗ ಏನೇನಾರ ಕಿತಾಪತಿ ಅವಳು ಉತ್ಪತ್ತಿ ಮಾಡಿಲ್ಲ ಅಂದ್ರೆ ನಾನು ಕೇಳಕ್ಕ ನೀನು, ಹಾಗೆ ಹೇಳ್ಕೊಡ್ತೀನಿ ನಾನು. ನಡ್ನೆ ಆಯ್ತು, ಅದು ಏನು ಮಾಡ್ಕೊಂಡಳು ನೋಡಕ್ಕಾಯ್ತದೆ, ತಲೆ ಹಾಕಿಸ್ಕೊಂಡು ನೀನು ನಡಿ ಮಗ. ನೀನೇನು ಯತ್ನೆ ಮಾಡಬೇಡ, ಟೆನ್ಷನ್ ಮಾಡ್ಕೋಬೇಡ ಮಗ. ಆಪ್ರೇಷನ್ ಆಗಬೇಕು, ಸುಮ್ಮನೆ ಇರು ನೀನು, ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ. ಸುಮ್ಕಿರು, ಎಲ್ಲ ಸರಿ ಆಯ್ತದೆ. ಸರಿ ಕನಕ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.